ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಭಯ, ಆತಂಕ, ಹೆಚ್ಚು ಹೃದಯ ಬಡಿತಕ್ಕೆ ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಇದಕ್ಕೆ ಮೂರು ಕಲರ್ ಬೇಕು. ಒಂದು ಬ್ಲಾಕು, ಯೆಲ್ಲೋ, ಸ್ಕೈ ಬ್ಲೂ. ಈ ಮೂರು ಕಲರಿಂದ ಭಯ, ಆತಂಕ, ಹೆಚ್ಚು ಹೃದಯ ಬಡಿತಾ ಇದ್ದರೆ ಅದಕ್ಕೆ ಈ ಮೂರು ಕಲರಿಂದ ಅದನ್ನು ಪರಿಹಾರ ಮಾಡ್ಬೋದು. ಮೊದಲನೇದಾಗಿ ನಿಮ್ಮ ಎರಡು ಕೈಯ ಕಿಡ್ನಿ ರಿಫ್ಲೆಕ್ಸ್ ಹಸ್ತದ ಹಿಂಬರ ಬರುತ್ತೆ. ಕಿಡ್ನಿ ರಿಫ್ಲೆಕ್ಸ್ ಇಲ್ಲಿ ಇಲ್ಲಿ ನಾಲ್ಕು ಇಲ್ಲಿ ಬರುತ್ತೆ. ಇಲ್ಲಿ ಕಿಡ್ನಿ ರಿಫ್ಲೆಕ್ಸ್ ಇಲ್ಲಿ ಈ ಥರ ನಾಲ್ಕು ಡಾಟ್ ಇಡ್ಬೇಕು ಕಪ್ಪು ಕಲರಿಂದ. ಈ ಥರ ಈ ಥರ ನಾಲ್ಕು ಡಾಟ್ ಇಡಬೇಕು, ಎರಡು ಕೈಯಲ್ಲಿ ಇಡಬೇಕು ಕಿಡ್ನಿ ರಿಫ್ಲೆಕ್ಸ್ ಇಲ್ಲಿ. ಈ ಥರ ಇದು ಬ್ಲ್ಯಾಕ್ ಕಲರಿಂದ ಕಪ್ಪು ಕಲರ್ ನಾಲ್ಕು ಡಾಟ್ ಇಡಬೇಕು. ಎರಡು ಎರಡು ಕೈಯಲ್ಲೂ ಈ ಥರ ಕಿಡ್ನಿ ರಿಫ್ಲೆಕ್ಸ್ ನಾಲ್ಕು ಡಾಟ್ ಇಡಬೇಕು. ಅದೇ ರೀತಿ ನಿಮ್ಮ ಎರಡು ಕೈಯ ತೋರ್ಬೆರಳು ಬುಡಕ್ಕೆ, ಎರಡು ಕೈಯ ಈ ತೋರ್ಬೆರಳ ಬುಡ ಬುಡ ಜಾಯಿಂಟಿಗೆ ಸ್ಕೈ ಬ್ಲೂ ಹಾಕ್ಬೇಕು. ಈ ಥರ ಎರಡು ಎರಡು ಕೈ ತೋರ್ಬೆರಳ ಬುಡಕ್ಕೆ ಸ್ಕೈ ಬ್ಲೂ ಈ ಥರ ಹಾಕ್ಬೇಕು. ಅದೇ ರೀತಿ ಬಲಗೈ ಉಂಗುರದ ಬೆರಳಿಗೆ ಊರ ಕೆಳಗಡೆ ಹಿಂದೆ, ಬಲಕೈ ಉಂಗುರದ ಬೆರಳುಗಳ ಹಿಂದೆ ಹಳದಿ ಹಾಕ್ಬೇಕು. ಹಳದಿ ಈ ರೀತಿ ದಿನ ಹಾಕ್ತಾ ಬರ್ಬೇಕು. ಅದು ಕಮ್ಮಿ ಕಮ್ಮಿ ಅವರಿಗೆ ಹಾಕ್ತಾ ಬಂದರೆ ಇದು ಭಯ, ಆತಂಕ, ಹೆಚ್ಚು ಹೃದಯ ಬಡಿತಾ ಇದ್ದರೆ ಅದನ್ನು ಕಮ್ಮಿ ಆಗುತ್ತೆ, ಕಡಿಮೆ ಆಗುತ್ತೆ, ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳು ಹೆಚ್ಚು ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.